ಎಲ್ಲರಿಗೂ ನಮಸ್ಕಾರ. ನಮ್ಮ ಹಣದ ಮೇಲೆ ಹಿಡಿತ ಸಾಧಿಸೋಕೆ ರೆಡಿಯಾಗೋಣ ಬನ್ನಿ. ಪರ್ಸನಲ್ ಫೈನಾನ್ಸ್ ಜಗತ್ತಿನಲ್ಲಿ ಮೊದಲ ಮತ್ತು ಅತೀ ಮುಖ್ಯವಾದ ಹೆಜ್ಜೆ ಅಂದ್ರೆ ಅದು ಬಜೆಟಿಂಗ್. ಇವತ್ತು ಅದರ ಬೇಸಿಕ್ಸ್ ಏನು ಅಂತ ಸಿಂಪಲ್ ಆಗಿ ತಿಳ್ಕೊಳ್ಳೋಣ. ಹಾಗಿದ್ರೆ ನಮ್ಮ ಹಣಕಾಸಿನ ಮೇಲೆ ಪೂರ್ತಿ ಕಂಟ್ರೋಲ್ ತಗೊಳ್ಳೋಕೆ ಮೊದಲನೇ ಸ್ಟೆಪ್ ಯಾವುದು? ಅಬ್ಬಾ, ಇದು ಕಷ್ಟ ಅನ್ಕೋಬೇಡಿ, ಉತ್ತರ ಅನ್ಕೊಂಡಿದ್ದಕ್ಕಿಂತ ತುಂಬಾನೇ ಸರಳವಾಗಿದೆ. ಭಾಗ ಒಂದು, ಫೈನಾನ್ಷಿಯಲ್ ಕ್ಲಾರಿಟಿ, ಅಂದ್ರೆ ಹಣಕಾಸಿನ ಸ್ಪಷ್ಟತೆ. ನೋಡಿ, ಯಾವುದೇ ಪ್ಲಾನ್ ಮಾಡೋಕ್ಕೂ ಮುಂಚೆ ನಮ್ಮ ದುಡ್ಡು ಎಲ್ಲಿದೆ, ಎಲ್ಲಿ ಹೋಗ್ತಾ ಇದೆ ಅಂತ ಮೊದಲು ತಿಳ್ಕೊಳ್ಳೇಬೇಕು. ಈ ಸ್ಪಷ್ಟತೆಗಾಗಿ ಇರೋದು ಎರಡೇ ಎರಡು ಸಿಂಪಲ್ ಹೆಜ್ಜೆಗಳು. ಮೊದಲನೇದು, ಒಟ್ಟು ಆದಾಯ ಎಷ್ಟು ಅಂತ ಅರ್ಥ ಮಾಡ್ಕೊಳ್ಳೋದು, ಅಂದ್ರೆ ಜೇಬಿಗೆ ಎಷ್ಟು ದುಡ್ಡು ಬರ್ತಿದೆ ಅಂತ. ಎರಡನೇದು, ಎಲ್ಲ ಖರ್ಚುಗಳನ್ನು ಪಟ್ಟಿ ಮಾಡೋದು, ಅಂದ್ರೆ ಆ ದುಡ್ಡು ಎಲ್ಲಿಗೋಗ್ತಿದೆ ಅಂತ. ಇದು ನಮ್ಮ ಫೈನಾನ್ಸ್ಗೆ ಒಂದು ಮ್ಯಾಪ್ ರೆಡಿ ಮಾಡ್ದಾಗೆ. ಸರಿ, ಮೊದಲು ಆದಾಯದ ಬಗ್ಗೆ ನೋಡೋಣ. ಅದು ಸಂಬಳ ಆಗಿರಬಹುದು, ಪಾರ್ಟ್ ಟೈಮ್ ಕೆಲಸದಿಂದ ಬಂದ ದುಡ್ಡಾಗಿರಬಹುದು, ಅಥವಾ ಮನೆಯಿಂದ ಬರೋ ಪಾಕೆಟ್ ಮನಿ ಕೂಡ ಆಗಿರಬಹುದು. ಪ್ರತಿಯೊಂದು ರೂಪಾಯಿ ಕೂಡ ಲೆಕ್ಕಕ್ಕೆ ಬರಬೇಕು. ಆಗ ಮಾತ್ರ ನಮ್ಗೆ ಒಂದು ಕಂಪ್ಲೀಟ್ ಪಿಕ್ಚರ್ ಸಿಗುತ್ತೆ. ಓಕೆ, ಈಗ ಬರೋಣ ಅತಿ ಮುಖ್ಯವಾದ ಭಾಗಕ್ಕೆ, ಪ್ರತಿಯೊಂದು ಖರ್ಚನ್ನು ಬರೆದಿಡೋದು. ಹೌದು, ಆ ಒಂದು ಕಪ್ ಚಹಾದಿಂದ ಹಿಡಿದು ತಿಂಗಳ ಮನೆ ಬಾಡಿಗೆವರೆಗೂ ಎಲ್ಲವನ್ನೂ ಪ್ರಾಮಾಣಿಕವಾಗಿ ಲಿಸ್ಟ್ ಮಾಡಬೇಕು. ನಮ್ಮ ಹಣದ ಅಸಲಿ ಕಥೆ ಶುರುವಾಗೋದೇ ಇಲ್ಲಿಂದ. ಸರಿ, ಈಗ ನಮ್ಗೊಂದು ಕ್ಲಾರಿಟಿ ಸಿಕ್ಕಿದೆ ಅಲ್ವಾ? ಮುಂದಿನ ಹಂತ, ಭಾಗ ಎರಡು, ಒಂದು ಫೈನಾನ್ಷಿಯಲ್ ಪ್ಲಾನ್ ರೆಡಿ ಮಾಡೋದು. ಇಲ್ಲಿಂದ ನಾವು ನಮ್ಮ ಹಣಕ್ಕೆ ಒಂದು ಸರಿಯಾದ ದಾರಿ ತೋರ್ಸೋಕೆ ಶುರು ಮಾಡ್ತೀವಿ. ಹಾಗಾದ್ರೆ ಬಜೆಟ್ ಅಂದ್ರೆ ಏನು? ಅಯ್ಯೋ, ಇದೊಂದು ರಿಸ್ಟ್ರಿಕ್ಷನ್, ಖರ್ಚು ಮಾಡೋಕೆ ಬಿಡಲ್ಲ ಅಂತ ಅಂದ್ಕೊಳ್ಳೇಬೇಡಿ. ಇದು ನಮ್ಮ ಹಣಕ್ಕೆ ಫ್ರೀಡಮ್ ಕೊಡುವ ಒಂದು ಪ್ಲಾನ್. ಬಂದಿರೋ ಆದಾಯವನ್ನ ಎಲ್ಲಿ, ಹೇಗೆ ಖರ್ಚು ಮಾಡಬೇಕು ಅಂತ ನಾವೇ ನಿರ್ಧಾರ ಮಾಡುವ ಒಂದು ಪವರ್ಫುಲ್ ಟೂಲ್ ಇದು. ಒಂದು ಒಳ್ಳೆ ಬಜೆಟ್ ಮಾಡೋಕಿರೋ ಸೀಕ್ರೆಟ್ ಅಂದ್ರೆ ಅಗತ್ಯಗಳು ಮತ್ತು ಬಯಕೆಗಳ ನಡುವಿನ ವ್ಯತ್ಯಾಸವನ್ನು ಅರ್ಥ ಮಾಡ್ಕೊಳ್ಳೋದು. ಅಗತ್ಯಗಳು ಅಂದ್ರೆ ಮನೆ ಬಾಡಿಗೆ, ಊಟ ತಿಂಡಿ, ಇವು ಬದುಕಲು ಬೇಕೇ ಬೇಕು. ಬಯಕೆಗಳು ಅಂದ್ರೆ ಸಿನಿಮಾ, ಹೋಟೆಲ್ ಊಟ, ಇವು ಖುಷಿ ಕೊಡ್ತವೆ, ಆದ್ರೆ ಇವುಗಳಿಲ್ಲದೆ ಬದುಕಲು ಸಾಧ್ಯ. ನೋಡಿ, ಒಂದು ಸಿಂಪಲ್ ಬಜೆಟ್ ನಮ್ಮ ಆದಾಯವನ್ನು ಹೀಗೆ ಮೂರು ಮುಖ್ಯ ಭಾಗಗಳಾಗಿ ವಿಂಗಡಿಸುತ್ತೆ: ಅಗತ್ಯಗಳು, ಬಯಕೆಗಳು ಮತ್ತು ಭವಿಷ್ಯಕ್ಕಾಗಿ ಉಳಿತಾಯ. ಈ ವಿಂಗಡಣೆಯೇ ನಮ್ಮ ಹಣಕಾಸಿನ ಆರೋಗ್ಯಕ್ಕೆ ಅಡಿಪಾಯ. ಈ ಖರ್ಚುಗಳನ್ನೆಲ್ಲ ಟ್ರ್ಯಾಕ್ ಮಾಡೋಕೆ ಈಗ ಟೆಕ್ನಾಲಜಿ ನಮ್ಮ ಬೆಸ್ಟ್ ಫ್ರೆಂಡ್. ಮಿಂಟ್, ವೈಎನ್ಎಬಿ ಅಥವಾ ಸ್ಪೆಂಡಿನಂಥ ಆ್ಯಪ್ಗಳು ಈ ಕೆಲಸವನ್ನು ತುಂಬಾನೇ ಸುಲಭ ಮಾಡಿಬಿಡ್ತವೆ. ಖಂಡಿತ ಒಂದನ್ನ ಟ್ರೈ ಮಾಡಿ ನೋಡಿ. ಸರಿ, ಉಳಿತಾಯ ಶುರು ಮಾಡೋದು ಹೇಗೆ ಅಂತ ಯೋಚಿಸ್ತಾ ಇದ್ರೆ ಈ ಹತ್ತು ಪರ್ಸೆಂಟ್ ರೂಲ್ನಿಂದ ಶುರು ಮಾಡಬಹುದು. ನಮ್ಮ ಆದಾಯದ ಹತ್ತನೇ ಒಂದು ಭಾಗವನ್ನ ಉಳಿತಾಯ ಮಾಡಿದ್ರೆ ಅದು ಅಷ್ಟೇನು ದೊಡ್ಡ ಭಾರ ಅಂತ ಅನಿಸಲ್ಲ. ಆದ್ರೆ ಉಳಿತಾಯದ ಒಂದು ಒಳ್ಳೆ ಹವ್ಯಾಸ ಶುರುವಾಗತ್ತೆ. ಉಳಿತಾಯದಲ್ಲೇ ಅತ್ಯಂತ ಪ್ರಮುಖವಾದದ್ದು ಅಂದ್ರೆ ಅದು ಎಮರ್ಜೆನ್ಸಿ ಫಂಡ್, ಅಂದ್ರೆ ತುರ್ತು ನಿಧಿ. ಜೀವನದಲ್ಲಿ ಇದ್ದಕ್ಕಿದ್ದಂತೆ ಬರುವ ಮೆಡಿಕಲ್ ಎಮರ್ಜೆನ್ಸಿ ಅಥವಾ ಕೆಲಸ ಕಳೆದುಕೊಳ್ಳುವಂತಹ ಸಂದರ್ಭಗಳಲ್ಲಿ ಇದು ನಮ್ಮನ್ನು ಕಾಪಾಡೋ ಒಂದು ಸೇಫ್ಟಿ ನೆಟ್ ಇದ್ದಾಗೆ.
ಹಾಗಾದ್ರೆ ಈ ಎಮರ್ಜೆನ್ಸಿ ಫಂಡ್ನಲ್ಲಿ ಎಷ್ಟು ದುಡ್ಡು ಇರಬೇಕು? ಎಕ್ಸ್ಪರ್ಟ್ಸ್ ಹೇಳೋ ಪ್ರಕಾರ ಕನಿಷ್ಠ ಮೂರರಿಂದ ಆರು ತಿಂಗಳ ಖರ್ಚನ್ನು ನಿಭಾಯಿಸುವಷ್ಟು ಹಣ ಇರೋದು ಒಳ್ಳೇದು. ಇದು ಒಂದೇ ದಿನದಲ್ಲಿ ಆಗೋಲ್ಲ, ಆದ್ರೆ ನಿಧಾನವಾಗಿ ಈ ಗುರಿಯನ್ನ ತಲುಪೋದು. ಮತ್ತು ಈಗ ಕೊನೆಯ ಭಾಗ, ಭಾಗ ಮೂರು, ನಾವು ಮಾಡಿದ ಈ ಪ್ಲಾನ್ ದೀರ್ಘಕಾಲ ಉಳಿಯುವಂತೆ ನೋಡಿಕೊಳ್ಳುವುದು ಹೇಗೆ? ಯಾಕಂದ್ರೆ ಬಜೆಟ್ ಅನ್ನೋದು ಒಮ್ಮೆ ಮಾಡಿ ಮರೆತುಬಿಡುವ ವಿಷಯ ಅಲ್ಲ, ಅದನ್ನ ಜೀವಂತವಾಗಿಡಬೇಕು. ಒಂದು ಮುಖ್ಯವಾದ ವಿಷಯ ನೆನಪಿರಲಿ, ನಮ್ಮ ಬಜೆಟ್ ಅನ್ನೋದು ಕಲ್ಲಿನಲ್ಲಿ ಕೆತ್ತಿದ ಶಾಸನ ಅಲ್ಲ, ಅದೊಂದು ಜೀವಂತ ಡಾಕ್ಯುಮೆಂಟ್. ಜೀವನ ಬದಲಾದಂತೆ, ಆದಾಯ ಹೆಚ್ಚಾದಂತೆ ಅಥವಾ ಖರ್ಚುಗಳು ಬದಲಾದಂತೆ ನಮ್ಮ ಬಜೆಟ್ ಕೂಡ ಬದಲಾಗಬೇಕು. ಪ್ರತಿ ತಿಂಗಳು ಒಂದ್ಸಲ ಅದನ್ನ ನೋಡಿ ಬೇಕಾದ್ರೆ ಬದಲಾವಣೆ ಮಾಡ್ಕೋಬೇಕು. ಇವತ್ತಿನ ಈ ಚರ್ಚೆಯಿಂದ ಒಂದೇ ಒಂದು ವಿಷಯ ನೆನ್ಪಿಟ್ಕೊಳ್ಳೋದಾದ್ರೆ ಅದು ಇದಾಗಿರ್ಲಿ. ಇವತ್ತೇ ನಿಮ್ಮ ಖರ್ಚುಗಳನ್ನು ಟ್ರ್ಯಾಕ್ ಮಾಡೋಕೆ ಶುರು ಮಾಡಿ ಮತ್ತು ಎಲ್ಲಿ ದುಡ್ಡುಳಿಸಬಹುದು ಅಂತ ಗಮನಿಸಿ. ಇದು ತಕ್ಷಣವೇ ತೆಗೆದುಕೊಳ್ಳಬಹುದಾದ ಒಂದು ಪವರ್ಫುಲ್ ಸ್ಟೆಪ್. ಕೊನೆಯದಾಗಿ ಒಂದು ಪ್ರಶ್ನೆಯೊಂದಿಗೆ ಮುಗಿಸ್ತೀನಿ. ಬಜೆಟ್ ಅನ್ನೋದು ಒಂದು ನಿರ್ಬಂಧ ಅಲ್ಲ ಅಂದ್ಮೇಲೆ ಅದು ನಿಜವಾಗಿ ಯಾವ ರೀತಿಯ ಸ್ವಾತಂತ್ರ್ಯವನ್ನ ಕೊಡಬಹುದು? ಹಣದ ಚಿಂತೆಯಿಂದ ಹೊರಬಂದು ನಮ್ಮ ಕನಸುಗಳ ಕಡೆಗೆ ಗಮನ ಕೊಡೋಕೆ ಅದು ಹೇಗೆ ಸಹಾಯ ಮಾಡಬಹುದು? ಇದರ ಬಗ್ಗೆ ಒಮ್ಮೆ ಯೋಚಿಸಿ ನೋಡಿ.